ಬಂಧುಗಳೇ, ಶಾಲೆ ಅಂದರೆ ಅದು ಬರೀ ಒಂದು ಕಟ್ಟಡವಲ್ಲ, ಅದು ಜ್ಞಾನ ಮತ್ತು ಬೆಳವಣಿಗೆಯ ಕೇಂದ್ರವಾಗಿ ಮಕ್ಕಳ ಜೀವನದಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ. ಜೊತೆಗೆ ಸಮಾಜದ ಪ್ರಗತಿಗೆ ಉತ್ತಮ ಪ್ರಜೆಗಳನ್ನು ಕೊಡುಗೆಯಾಗಿ ನೀಡುತ್ತೆ. ಇಂತಹ ಒಂದು ಶಾಲೆ ಇಡೀ ಮಂಡ್ಯ ಜಿಲ್ಲೆಗೆ ಕೀರ್ತಿ ತರುವ ರೀತಿಯಲ್ಲಿ ಸದ್ದಿಲ್ಲದೆ ತನ್ನ ಕೆಲಸವನ್ನ ಮಾಡ್ತಿದೆ. ಅದುವೇ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಪ್ರೌಢಶಾಲೆ ಬಂಡೂರು. ಅಂದ ಹಾಗೆ ಈ ಬಂಡೂರು ಸಾರ್ವಜನಿಕ ಶಾಲೆ ಈ ಮಟ್ಟಕ್ಕೆ ಬೆಳೆದಿರೋದಕ್ಕೆ ಹಲವರ ಪರಿಶ್ರಮ ಇದೆ. ಅದರಲ್ಲಿ ಅಗ್ರಸ್ಥಾನ ನಮ್ಮ ಈ ಶಾಲೆಯ head master KN Shivakumar sir ಅವರಿಗೆ ಸಲ್ಲುತ್ತೆ. ಈ ಶಾಲೆ ಇಂದು ಈ ಮಟ್ಟದಲ್ಲಿ ಹೆಸರು ಮಾಡೋದಕ್ಕೆ ಕಾರಣವು KNS sir ಅಂದರೆ ತಪ್ಪಾಗೋದಿಲ್ಲ. ಅಂದು 25 ಮೇ 1965 ಶ್ರೀ KN Shivakumar ಅರ್ಥಾತ್ ನಮ್ಮ ಪ್ರೀತಿಯ KNS sir ಅವರು ಹುಟ್ಟಿದ್ದು. ಕಿರುಗಾವಲಿನ ಎಸ್ ನಾಗಭೂಷಣ್ ರಾವ್ ಮತ್ತು ನಾಗರತ್ನಮ್ಮ ದಂಪತಿಯ ಐವರು ಮಕ್ಕಳಲ್ಲಿ ಶ್ರೀಯುತರು ಮೂರನೇವರಾಗಿ ಜನಿಸಿದ್ರು. ತಮ್ಮ ಬಾಲ್ಯವನ್ನ ಹುಟ್ಟೂರಾದ ಕಿರುಗಾವಲಿನಲ್ಲಿಯೇ ಕಳೆದು ಅಲ್ಲಿಯೇ ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮುಗಿಸಿದ್ರು. ತಮ್ಮ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅದಾಗಲೇ ವಿದ್ಯಾಕಾಶಿಯಂತೆ ಪಸರಿಸುತ್ತಿದ್ದ ವಿಶಾಲ ಮೈಸೂರಿನ ಕಡೆಗೆ ಪ್ರಯಾಣ ಬೆಳೆಸಿದ್ರು. 1983ರಲ್ಲಿ ಶಾರದ ವಿಲಾಸ ಪದವಿ ಪೂರ್ವ ಕಾಲೇಜಿನಲ್ಲಿ ತಮ್ಮ PUC ಶಿಕ್ಷಣವನ್ನು ಮುಗಿಸಿ ನಂತರ ಮೈಸೂರಿನಲ್ಲಿಯೇ ಯುವರಾಜ ಕಾಲೇಜಿನಲ್ಲಿ BSc ವಿಭಾಗದಲ್ಲಿ ತಮ್ಮ ಪದವಿಯನ್ನು ಪೂರ್ಣಗೊಳಿಸಿದ್ರು. ತಮ್ಮ ತಂದೆಯವರು ಸರ್ಕಾರಿ ಶಾಲೆಯ ಶಿಕ್ಷಕರಾಗಿದ್ದರಿಂದ ಅವರಿಂದಲೇ ಬಾಲ್ಯದಲ್ಲಿಯೇ ಪ್ರೇರಣೆಗೊಂಡಂಥ ಅವರು ಶಿಕ್ಷಕರಾಗಬೇಕು ಅಂತ ನಿರ್ಧರಿಸಿ ಶ್ರೀಯುತರು 1989ರಲ್ಲಿ BEd ಪದವಿಯನ್ನ ಪೂರ್ಣಗೊಳಿಸ್ತಾರೆ. ಅಂದಿಗೆ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿ ಅರ್ಧ ಶತಮಾನಗಳೇ ಕಳೆದಿದ್ರು ಈ ದೇಶದ ಬಹುಪಾಲು ಗ್ರಾಮೀಣ ಭಾಗಕ್ಕೆ ಶಿಕ್ಷಣ ಕೇವಲ ಮರೀಚಿಕೆಯಾಗಿ ಉಳಿದಿತ್ತು. ಶಾಲೆಗಳ ಸಂಖ್ಯೆ ಕೇವಲ ಬೆರಳೆಣಿಕೆಗಳಷ್ಟೇ ಇದ್ವು. ಅದರಲ್ಲೂ ಮಂಡ್ಯ ಭಾಗದ ರೈತ ಕುಟುಂಬಗಳಲ್ಲಿ ಜನಿಸಿದ ಮಕ್ಕಳಿಗೆ ವಿದ್ಯೆ ಅನ್ನೋದೊಂದು ದೊಡ್ಡ ಕನಸಾಗಿತ್ತು. ಅದು ಉಳ್ಳವರಿಗಷ್ಟೇ ಸೀಮಿತವಾಗಿದ್ದ ಕಾಲ. ಹೋಬಳಿ ಮಟ್ಟಕ್ಕೆ ಒಂದೋ ಎರಡು ಶಾಲೆಗಳಿದ್ದರೆ ಅದೇ ಹೆಚ್ಚು. 90ರ ದಶಕದ ಆರಂಭದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಮಳವಳ್ಳಿಯು ಶೈಕ್ಷಣಿಕವಾಗಿಯೂ ಆರ್ಥಿಕವಾಗಿಯೂ ಅತ್ಯಂತ ಹಿಂದುಳಿದ ತಾಲೂಕು ಆಗಿದ್ದ ಸಮಯ. ಇಲ್ಲಿ ಶಾಲೆ ಆರಂಭಿಸೋದಾಗ್ಲಿ ಅಥವಾ ನಿರ್ವಹಿಸೋದಾಗ್ಲಿ ಗಗನ ಕುಸುಮವೇ ಆಗಿತ್ತು. ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಗಾಂಧಿವಾದಿ TS ಸುಬ್ಬಣ್ಣನವರು ಅಂದಿಗಾಗಲೇ ಗ್ರಾಮೀಣ ಭಾಗದಲ್ಲಿ ಇರ್ತಾ ಇದ್ದ ಆರ್ಥಿಕ ಮತ್ತು ಸಾಮಾಜಿಕ ಸಮಸ್ಯೆಗಳು ಪರಿಹಾರ ಆಗೋದಿಕ್ಕೆ ಮತ್ತು ಸಾಮಾಜಿಕ ನ್ಯಾಯವನ್ನು ನೀಡೋದಿಕ್ಕೆ ಶಿಕ್ಷಣ ಒಂದೇ ದಾರಿ ಅಂತ ತಮ್ಮ ಮೂಲಕ ಸಾರ್ವಜನಿಕ ವಿದ್ಯಾಸಂಸ್ಥೆಗಳನ್ನು ಮಂಡ್ಯ, ಮೈಸೂರು ಮತ್ತು ಚಾಮರಾಜನಗರದ ವಿವಿಧ ಭಾಗಗಳಲ್ಲಿ ಸ್ಥಾಪಿಸ್ತಾ ಇದ್ರು. ಅವರ ಮಾರ್ಗದರ್ಶನದಲ್ಲಿಯೇ ಎಳ್ಳಟ್ಟಿ ಸುಬ್ಬೇಗೌಡ ಹಾಗೂ ಚಿಕ್ಕ ಲಿಂಗಯ್ಯನವರ ನೇತೃತ್ವದಲ್ಲಿ ಈ ನಮ್ಮ ಸಾರ್ವಜನಿಕ ವಿದ್ಯಾಸಂಸ್ಥೆ ಬಂಡೂರು ಶಾಲೆಯನ್ನ ಆರಂಭಿಸುವುದಕ್ಕೆ ಸೂಚನೆ ನೀಡ್ತಾರೆ.
ಅಂದಿನ ವೀರಪ್ಪ ಮೊಯ್ಲಿ ಅವರ ಸರ್ಕಾರದ ಅವಧಿಯಲ್ಲಿ ಸರ್ಕಾರದ ಸಹಮತದೊಂದಿಗೆ ಆರಂಭಿಕ ದಿನಗಳಲ್ಲಿ ಈ ವಿದ್ಯಾಸಂಸ್ಥೆಗೆ ಸುಬ್ಬೇಗೌಡರು ಅಧ್ಯಕ್ಷರಾಗಿಯೂ ಚಿಕ್ಕಲಿಂಗಯ್ಯನವರು ಕಾರ್ಯದರ್ಶಿಯಾಗಿಯೂ 1991ರ ಸ್ವಂತ ಕಟ್ಟಡವಿಲ್ಲದೆ ಕೋಳಿ ಫಾರ್ಮ್ನಲ್ಲಿ 8ನೇ ತರಗತಿಯನ್ನ ಶುರು ಮಾಡುವುದರ ಮೂಲಕ ಸಾರ್ವಜನಿಕ ಪ್ರೌಢಶಾಲೆಯನ್ನ ತೆರೆಯಲಾಯಿತು. ಮೊದಲಿಗೆ ದುಗ್ಗನಹಳ್ಳಿ ಮಹದೇವಪ್ಪ, ಅಕ್ಕಮ್ಮನಹುಂಡಿ ಚಿಕ್ಕಬಸಪ್ಪ ಶಿಕ್ಷಕರಾಗಿ ನೇಮಕಗೊಂಡು ಸೇವೆ ಸಲ್ಲಿಸೋದಿಕ್ಕೆ ಶುರು ಮಾಡ್ತಾರೆ. ಇದೇ ಶಾಲೆಗೆ ಜೂನ್ 18, 1991ರಂದು ಕಿರುಗಾವಲಿನ ಪರಶಿವ ಮೂರ್ತಿಯವರ ಸಹಾಯದಿಂದ ಶ್ರೀಯುತ ಕೆಎನ್ ಶಿವಕುಮಾರ್ ಅವರು ಮುಖ್ಯ ಶಿಕ್ಷಕರಾಗಿ ಪದಾರ್ಪಣೆ ಮಾಡ್ತಾರೆ. ಶಾಲೆಯ ಆರಂಭಿಕ ದಿನಗಳಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಆರ್ಥಿಕ ಸಹಾಯದಲ್ಲಿ ಸುಮಾರು 4500 ರೂಪಾಯಿಗಳನ್ನು ನೀಡೋದಿಕ್ಕೆ ಆರಂಭಿಸಿದ್ರು. ಅದರಲ್ಲಿಯೇ ಶಿಕ್ಷಕರ ವೇತನ ಮತ್ತು ಶಾಲೆಯ ನಿರ್ವಹಣೆ ಕೂಡ ಸೇರಿತ್ತು. ಇದರ ಜೊತೆಗೆ ದಡದಪುರದ ಚಿಕ್ಕಲಿಂಗೇಗೌಡರ ಸಹೋದರರಾದ ಶ್ರೀ ಮರಿಗೌಡನವರು 3000 ರೂಪಾಯಿಗಳನ್ನ ಮಾಸಿಕವಾಗಿ ಕೊಡುವುದರ ಮೂಲಕ ತಮ್ಮ ಹೃದಯ ಶ್ರೀಮಂತಿಕೆಯನ್ನು ತೋರಿದ್ರು. ದಿನ ಕಳೆದಂತೆ ಶಾಲೆಯ ಶಿಕ್ಷಣದ ಗುಣಮಟ್ಟ ತಾಲೂಕಿನಾದ್ಯಂತ ಪಸರಿಸಿ ಶಾಲೆಯಲ್ಲಿ ನೋಂದಾಯಿಸಲ್ಪಟ್ಟ ವಿದ್ಯಾರ್ಥಿಗಳ ಸಂಖ್ಯೆಯು ಸುಮಾರು 200ರ ಗಡಿಯನ್ನ ದಾಟುತ್ತಾ ಹೊರಟಿತ್ತು. ಅಲ್ಲಿಯವರೆಗೂ ಗುಡಿಸಲಲ್ಲಿಯೇ ಇದ್ದ ಶಾಲೆಯನ್ನ ಒಂದು ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರಿಸೋದಕ್ಕೆ ತೀರ್ಮಾನಿಸಲಾಯಿತು. ಅಂದಿನ ಯಡಿಯೂರಪ್ಪನವರ ಸರ್ಕಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿದ್ದಂಥ ಇಂದಿನ ಹಾಲಿ ಶಾಸಕರು ಆದ ಶ್ರೀಯುತ ನರೇಂದ್ರ ಸ್ವಾಮಿಯವರ ಸಹಯೋಗದೊಂದಿಗೆ ಅಂದಿನ ಶಿಕ್ಷಣ ಸಚಿವರಾಗಿದ್ದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಗಮನಕ್ಕೆ ತಂದು ಸಾರ್ವಜನಿಕ ಪ್ರೌಢಶಾಲೆ ಬಂಡೂರು ಇದನ್ನ ಸರ್ಕಾರದ ಅನುದಾನಕ್ಕೆ ಒಳಪಡಿಸಲಾಯಿತು. ಸತತ 20 ವರ್ಷಗಳ ಪರಿಶ್ರಮ ಮತ್ತು ಶಿಕ್ಷಕರು, ಹಳೆ ವಿದ್ಯಾರ್ಥಿಗಳ ಹೋರಾಟದ ಫಲವಾಗಿ ಈ ಶಾಲೆಯು 2012ರಲ್ಲಿ ಸರ್ಕಾರದ ಅನುದಾನಿತ ಶಾಲೆಯಾಗಿ ಪರಿವರ್ತನೆಗೊಳ್ತು. ಶಾಲೆಯ ಆರಂಭದಿಂದ ಇಂದಿನವರೆಗೆ ಈ ಶಾಲೆಯ 10ನೇ ತರಗತಿಯ ಶೇಕಡವಾರು ಫಲಿತಾಂಶ ತಾಲೂಕಿನಲ್ಲಿಯೇ ಮೊದಲ 10 ಸ್ಥಾನಗಳಲ್ಲಿದೆ. ಹೆಚ್ಚು ಬಾರಿ 100% ಫಲಿತಾಂಶ, 10ಕ್ಕೂ ಹೆಚ್ಚು ಬಾರಿ 95% ಹೆಚ್ಚಿರುವಂತೆ ಫಲಿತಾಂಶ ಬಂದಿರುತ್ತೆ. ಈ 3 ದಶಕದ ಶಾಲೆಯ ಪ್ರಯಾಣವನ್ನು ನೆನೆದರೆ ತೇಟ್ ಬಂಗಾರದ ಮನುಷ್ಯ ಡಾಕ್ಟರ್ ರಾಜ್ಕುಮಾರ್ ಹೇಳಿರುವಂತೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದು ಈ ಸಾಲುಗಳು ನೆನಪಿಗೆ ಬರುತ್ತವೆ. 1991ರಿಂದ 96ರವರೆಗೆ ಮಾಸಿಕ ಕೇವಲ 300 ರೂಪಾಯಿ ಸಂಬಳದಂತೆ, 96ರಿಂದ 2011ರವರೆಗೆ ಮಾಸಿಕ 2000 ರೂಪಾಯಿಯಂತೆ ಶಿಕ್ಷಕರಾಗಿಯೂ ಶಾಲೆ ಮುಖ್ಯಸ್ಥರಾಗಿಯೂ ಶ್ರೀಯುತ ಶಿವಕುಮಾರ್ ಅವರು ಕಾರ್ಯನಿರ್ವಹಿಸಿದ್ದಾರೆ. ಶಿಕ್ಷಣವೇ ಉದ್ಯಮವಾಗಿರುವ ಕಾಲದಲ್ಲಿ ತಮಗೆ ಅಲ್ಪ ಸಂಬಳ ಬರ್ತಾ ಇದ್ರು ಈ ಭಾಗದಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಬದುಕಿಗೆ ಕೇವಲ ಶಿಕ್ಷಕರಾಗಿ ಮಾತ್ರವಲ್ಲದೆ ಅವರ ಬದುಕಿನ ಮಾರ್ಗದರ್ಶಕರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಇದರ ಪರಿಣಾಮ ಈ ಭಾಗದ, ಅದರಲ್ಲಿ ಬಂಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು 7ರಿಂದ 8 ಹಳ್ಳಿಯ ವಿದ್ಯಾರ್ಥಿಗಳ ಬದುಕು ಹಸನಾಗುವಂತೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅದರೊಟ್ಟಿಗೆ ಶಾಲೆಯನ್ನ ತಾಲೂಕಿನಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಉನ್ನತ ಮಟ್ಟಕ್ಕೆ ಕೊಂಡು ಹೋಗಿದ್ದಾರೆ. ಇವರಿಗೆ ಬೆನ್ನೆಲುಬಾಗಿ ನಿಂತಂತ ಶಿಕ್ಷಕ ವೃಂದ ಸಹ ಇದರಲ್ಲಿ ಕಾರಣೀಭೂತವಾಗಿದೆ.
ಸಮಾಜದಲ್ಲಿ ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಶಿಕ್ಷಣ ಬೇಡ ಅನ್ನೋ ಮೈಂಡ್ ಸೆಟ್ ಬದಲಾಗಬೇಕು. ಕ್ಲಾಸ್ ರೂಮ್ನಲ್ಲಿ ಬೆಂಚ್ ಸರಿ ಇಲ್ಲ ಅಂತ ಯಾವ ವಿದ್ಯಾರ್ಥಿನೂ ಫೇಲ್ ಆಗಿಲ್ಲ ಸರ್. ಸಂವಿಧಾನ ರಚಿಸಿದವರು, ಸಿಲೆಬಸ್ ಬರೆದವರು, ವಿಜ್ಞಾನಿಗಳು, ದೊಡ್ಡ ದೊಡ್ಡ ಸಾಹಿತಿಗಳು, ಹೆಮ್ಮೆಯ ಕವಿಗಳು ಎಲ್ಲರೂ ಓದಿದ್ದು ಸರ್ಕಾರಿ ಕಾಲೇಜುಗಳಲ್ಲೇ. ಸರ್ಕಾರಿ ಶಿಕ್ಷಣ ಇಲ್ದಿದ್ರೆ ನೀವು ಅಲ್ಲಿರ್ತಿರ್ಲಿಲ್ಲ, ನಾನೆಲ್ಲಿರ್ತಿರ್ಲಿಲ್ಲ.
ಅಸಂಖ್ಯಾತ ವಿದ್ಯಾರ್ಥಿ ಸಮೂಹವನ್ನು ಹೊಂದಿರುವ ಶ್ರೀಯುತರ ಕೊಡುಗೆ ಈ ಭಾಗಕ್ಕೆ ಅಪಾರವಾದದ್ದು. ಇವರ ಮಾರ್ಗದರ್ಶನದಲ್ಲಿ ಸುಮಾರು 25ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪೊಲೀಸ್ ಇಲಾಖೆಯಲ್ಲಿ, ಸಿನಿಮಾ ಕ್ಷೇತ್ರದಲ್ಲಿ ನಟರಾಗಿ, ನಿರ್ದೇಶಕರಾಗಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ಗಳಾಗಿ, ಕರ್ನಾಟಕ ವಿದ್ಯುತ್ ನಿಗಮ ಮಂಡಳಿಯಲ್ಲಿ ಉನ್ನತ ಮಟ್ಟದ ಇಂಜಿನಿಯರ್ಗಳಾಗಿ, ಖ್ಯಾತ ಉದ್ಯಮಿಗಳಾಗಿ, IT BT ಕಂಪನಿಗಳಲ್ಲಿ ತಂತ್ರಜ್ಞರಾಗಿ, ಶಿಕ್ಷಕರಾಗಿ, ಉಪನ್ಯಾಸಕರಾಗಿ, ರಾಜಕಾರಣಿಗಳಾಗಿ, ಲಾಯರ್ಗಳಾಗಿ, ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ನಿಗಮಗಳಲ್ಲಿ ಹೀಗೆ ರಾಜ್ಯಾದ್ಯಂತ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕೇವಲ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ವಿದೇಶದಲ್ಲಿಯೂ ಸಹ ಇವರ ವಿದ್ಯಾರ್ಥಿಗಳು ಉನ್ನತ ಮಟ್ಟದ ಉದ್ಯೋಗದಲ್ಲಿದ್ದಾರೆ. ಹೀಗೆ ತಮ್ಮ ಮೂಲಕ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ ತೊಡಗಿಕೊಂಡವರಿಗೆ ಮಾರ್ಗದರ್ಶಕರಾಗಿದ್ದಾರೆ. ಶ್ರೀಯುತರು ಮಾಡ್ತಾ ಇದ್ದ ಗಣಿತ ವಿಷಯದ ಪಠ್ಯದ ಲೆಕ್ಕಾಚಾರಗಳಲ್ಲಿ ತಪ್ಪುತ್ತಿದ್ದ ವಿದ್ಯಾರ್ಥಿಗಳು ಇಂದು ಇವರ ವಿಚಾರ ವಿಷಯ ಬೋಧನೆಗಳಿಂದ ತಮ್ಮ ಜೀವನದ ಲೆಕ್ಕಾಚಾರಗಳಲ್ಲಿ ತಪ್ಪುವಂತಾಗಲಿಲ್ಲ. ಇವರ ಈ ಸಾಧನೆಯನ್ನು ಗುರುತಿಸಿ ಪ್ರತಿಷ್ಠಿತ ಲಯನ್ಸ್ ಕ್ಲಬ್ನವರು ನೀಡುವ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನಮ್ಮ ಈ ಶಾಲೆಯ ಉಕ್ತಿ ಇರುವಂತೆಯೇ ನಹಿ ಜ್ಞಾನೇನ ಸದೃಶಂ, ಅಂದರೆ ಈ ಜಗತ್ತಿನಲ್ಲಿ ಜ್ಞಾನಕ್ಕಿಂತ ಶ್ರೇಷ್ಠವಾದದ್ದು, ಪರಿಶುದ್ಧವಾದದ್ದು ಮತ್ತೊಂದಿಲ್ಲ ಎಂಬುದು ಎಷ್ಟು ನಿಜವಾಗಿದೆ ಮತ್ತು ಪರಿಣಾಮಕಾರಿಯಾಗಿದೆ ಅಂದರೆ, ಈ ಶಾಲೆಯಲ್ಲಿ ಓದಿದ ನನ್ನಂತಹ ನೂರಾರು ಸಾವಿರಾರು ವಿದ್ಯಾರ್ಥಿಗಳ ಇಂದಿನ ಜೀವನ ಮಟ್ಟ ಒಂದು ಉತ್ತಮ ಸ್ಥಿತಿಗೆ ತಲುಪಿರುವುದನ್ನು ನೆನೆದರೆ ಅರ್ಥವಾಗುತ್ತೆ. ಗಣಿತ ಶಿಕ್ಷಕರಾಗಿ KN Shivakumar sir ಮಕ್ಕಳಿಗೆ ಪಾಠದ ಜೊತೆಗೆ ಜೀವನ ಮೌಲ್ಯಗಳನ್ನು ಬೋಧನೆ ಮಾಡ್ತಾ ಬಂಡೂರು ಸಾರ್ವಜನಿಕ ಪ್ರೌಢಶಾಲೆಯಲ್ಲಿ ವಿಭಿನ್ನವಾಗಿ ಗುರುತಿಸಿಕೊಳ್ತಾರೆ. ತಮ್ಮ ಜೀವನದ ಅತ್ಯುತ್ತಮ ಅವಧಿಯನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಅವರ ಭವಿಷ್ಯಕ್ಕಾಗಿ ಹಾಗೂ ಬಂಡೂರು ಪ್ರೌಢಶಾಲೆಯ ಸರ್ವತೋಮುಖ ಏಳಿಗೆಗಾಗಿ ಶಿವಕುಮಾರ್ ಸರ್ ತಮ್ಮ ಸಹಪಾಠಿಗಳೊಂದಿಗೆ ಜೊತೆಗೂಡಿ ಇಟ್ಟ ಹೆಜ್ಜೆ ಇಂದು ಶಿಕ್ಷಣ ಕ್ಷೇತ್ರದಲ್ಲಿ ಹೆಗ್ಗುರುತಾಗಿದೆ. ಈ ಶಾಲೆ 100% ರಿಸಲ್ಟ್ ದಾಖಲಿಸಿದ್ದಕ್ಕೆ SSLC ಬೋರ್ಡ್ನಿಂದ ಬಹುಮಾನವನ್ನು ಪಡೆದ ಗರಿಮೆ ಬಂಡೂರು ಸರ್ಕಾರಿ ಶಾಲೆಯದ್ದು. ಅಪಾರ ಜ್ಞಾನ ಭಂಡಾರ ಹೊಂದಿದ್ರೂ ಕೂಡ ಅವರು ತಮ್ಮ ಸಜ್ಜನಿಕೆಯಿಂದಲೇ ಚಿರಪರಿಚಿತರಾಗಿದ್ದಾರೆ. ಈಗಲೂ ಕೂಡ ಒಂದು ಕೈ ಹಂಚಿನ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಇದು ಅವರ ಸರಳತೆಗೆ ಹಿಡಿದ ಕೈಗನ್ನಡಿಯಲ್ಲವೇ? 2002ನೇ ಇಸ್ವಿಯಲ್ಲಿ ಸಾವಿತ್ರಮ್ಮ ಅವರ ಜೊತೆ ಸಪ್ತಪದಿ ತುಳಿದ ಶ್ರೀಯುತರಿಗೆ KS Balasubrahmanyam ಎಂಬ ಮಗನಿದ್ದು, ಪ್ರಸ್ತುತ ಮೈಸೂರಿನ ಅಮೃತ ಕಾಲೇಜಿನಲ್ಲಿ MCA ವ್ಯಾಸಂಗ ಮಾಡ್ತಿದ್ದಾರೆ. ಸುಮಾರು 3 ದಶಕಗಳ ಕಾಲ ಕಡಿಮೆ ಸಂಬಳದಲ್ಲಿ ಸತತವಾಗಿ ಶಿಕ್ಷಕ ವೃತ್ತಿಯನ್ನು ನಿರ್ವಹಿಸಿ ತಮ್ಮ ಈ ವೃತ್ತಿ ಬದುಕಿನಲ್ಲಿ ಯಾವುದೇ ರೀತಿಯ ಕಪ್ಪು ಚುಕ್ಕಿರು ಬಾರದಂತೆ ಇಂದು ಶಿಕ್ಷಕ ವೃತ್ತಿಯಿಂದ ನಿವೃತ್ತಿ ಹೊಂದಿದ್ದಾರೆ. ಸರಳ ಜೀವನ, ಶಿಸ್ತು ಮತ್ತು ಧೀಮಂತ ವ್ಯಕ್ತಿತ್ವ ಹೊಂದಿರುವ ಶಿವಕುಮಾರ್ ಸರ್ ಅವರ ಇಂದಿನ ನಿವೃತ್ತಿ ಜೀವನವು ಸುಖಕರವಾಗಿರಲಿ ಅಂತ, ಅವರಿಗೆ ಆರೋಗ್ಯ ಐಶ್ವರ್ಯವನ್ನ ದೇವರು ಕರುಣಿಸಲಿ ಅಂತ ಈ ಶಾಲೆ ಏಳಿಗೆಗೆ ಶ್ರಮಿಸಿದ ಮುಖಂಡರುಗಳು, ಅಕ್ಕಪಕ್ಕದ ಊರಿನವರು ಮತ್ತು ಈ ಶಾಲೆಯ ನೆಚ್ಚಿನ ವಿದ್ಯಾರ್ಥಿಗಳು ದೇವರಲ್ಲಿ ಪ್ರಾರ್ಥಿಸಿಕೊಳ್ತಿದ್ದಾರೆ.
ಧನ್ಯವಾದ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು,
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೇನೋ ಆಗಿ,
ಭವಿಷ್ಯ ಬರೆವಂತ ತಂದೆನೂ ಆಗಿ,
ಚಂದದ ಜೀವನಾನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ. ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿನ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು.
ಗುರವೇ ನಮಃ, ಗುರವೇ ನಮಃ.